ತಿಳ್ಕೊಳ್ಳೋ ಪುಣ್ಯಾತ್ಮರೇ, ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಅಕ್ಕ ತಂಗಿಯರು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಗಣಮಕ್ಕಳು ಇದ್ದರು ಹೇಳೋದ, ನಿಮ್ಮ ಅಕ್ಕ ತಂಗಿಯರು ನೀವು ಯಾರೋ ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ಪುಣ್ಯಾತ್ಮರೇ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹಾ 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 ಏನತ್ರಿಪ್ಪ? ಹೌದಾ? ಹೌದಾ? ಹಾ ಹಾ
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡಿದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು ಹೇಳ್ತಾರೆ.
ಹಾ ಹಾ
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಇದು ಯಾರಿಗ ಅರ್ಥ ಆಕತ್?
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆಯ ಬಾಗಿಲಿಗೆ ತಮ್ಮನ ಮನೆಯ ಬಾಗಿಲಿಗೆ ಹೋಗಿ ನಿಂತಕ್ಕರೆ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗದ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ.
ಹೌದಾ? ಹಾ ಹಾ ಹೌದು
ನನ್ನ ಆತ್ಮೀಯ ಬಂಧುಗಳೇ, ಯಾಕಂತ
ಹೌದು ಹೌದ್ರಿಪ್ಪ. ಇನಕ ಒಂದು ಮಾತು ಹೇಳಿದ್ರಿ ನೀವು, ಏನ್ ಹೇಳಿರಿ?
ಏನ್ ಹೇಳಿದ
ಕೂಡಿರಿ ಅಕ್ಕನ ಮಗಳಗ ಕೈ ಮುಗಿದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರಿತಾಗಿರು ನೀ ಮನಿ ಒಳಗ ಅಂತ ಹೇಳಿದ್ರಿ.
ಹೇಳಿದ ಹೇಳಿನಿ.
ಮತ್ತೆ ಇದಕ್ಕದು ಬಂದ್ರ ಒಳಗ ಕುಂಡ್ರತ್ತೀರಿ. ನಾವೆಲ್ಲ ಹತ್ತಿ ಸೀರಿ ಒಗದೇವ್ ಕರೆ ರೀ, ಸಾಬನ್ ಹಚ್ಚಲ್ಲ ಒಗದಾರತ್ತ ಅವರು.
ಹ ದಾರದ ಮೇಲೆ ಇಟ್ಟಿರ್ತಕ್ಕಂಥ ಹಂಬನ ಹಾಲಿನ ಮೇಲೆ ಇಟ್ಟಿಗೆ ತಿಳ್ಕೊಂಡು ಈ ಗುಂಡೇವಾಡಿ ಗ್ರಾಮದ ಒಬ್ಬರ ಕೈ ಹತ್ರ ಪುಣ್ಯಾತ್ಮ ನೋಡ್ತೇನೆ.
ಹೌದಾ? ಅಯ್ಯ ರಗಡ ಬಂದ್ ನೋಡ್ರಿ, ಹೊಡಿ ಇಲ್ಲಿ ನಮ್ ಕಾಕ ನೋಡಿಲಿ, ಒಟ್ಟ ಕುಡ್ದಿಲ್ಲ ನಮ್ ಕಾಕ.
ಅವನು ಅವನು ಕುಡ್ದೇ ಐತೆ.
ಸರ ಈಗ ನಮ್ ಕಾಕ ಎರಡು ಎದಕ್ಕೆ ವಿಷಯ ಕೂಣೈತನ್ರಿ?
ಹಾ ಹಾ ಎದಕ್ಕೆ ಜನ
ಇನ್ಕ ತಕ ನಮ್ ತಾಯಿ ಒಳಗಕ್ಕೆ ಎಲ್ಲಾರ್ಗಿ ಪ್ರಶ್ನೆ ಕೇಳ್ರಿ, ಯಾರು ಒಬ್ರು ಕೈ ಎಬ್ಸಲಿಲ್ಲ.
ಕೇಳಿದ ಎಬ್ಬಿಸ್ಲಿಲ್ಲ.
ಇವನು ಆ ಕಡೆ ಈ ಕಡೆ ನೋಡಿದ, ಯಾರು ಒಬ್ರು ಎಬ್ಸ್ತಾರ ಅಂದ್ರು ಯಾರು ಇಲ್ಲ ಅಂದ್ರ ಅವ್ರು.
ಹಾ
ನಾನು ಒಬ್ಬ ಕೈ ಎಬ್ಸಲಿಕ್ಕೆ ಗಣಸ ಮಕ್ಕಳ ಜಾತಿಗೆ ಅವಮಾನಕ ಎಬ್ಬಿಸಿ ಬಿಟ್ರ ಅವರು.
ಅಪ್ಪರ ಹೊಲಿಯ
ಈಗ ಕುಡ್ದಾಗ ಕೂತಾನ್ರಿ ಮತ್ತ ಮಗ.
ಬಿಜಾಪುರದೊಳಗ ನಮ್ಮ ದೋಸ್ತ ಸಂಗಮೇಶ ಆತ್ಮ ಅದಾನ ಅದಾನ.
ಏ ಅದಾನ್ರಿ ಪದ. ಹೌದು,
ಆ ಬಿಜಾಪುರ ಭಾಗದಾಗ ನಾವು ಈ ಕಡೆ ಮ್ಯಾಕ ಬರ್ಲಾತಿದೇವ, ಅವ್ ನಮ್ಮ ಚಾ ಕುಡಿಸ್ಲಾರ್ದೆ ಕಳಿಸೋದಿಲ್ಲ.
ಕಳ್ಸೋದಿಲ್ರಿಪ್ಪ. ಹೌದು ಹೌದು ಹೌದು.
ಅವ ಚಾ ಕುಡಿ ಮುಂದೆ ಅವನಿಗೆ ನೀ ಕೇಳಿದೆ, ಸಂಗಮೇಶಣ್ಣ ಮೊನ್ನೆ ಸಲ ನಾವು ಬಂದಾಕರ ಹನ್ನೆರಡು ಎಮ್ಮೆ ಕಟ್ಟಿದ್ದಿ, ಈಗ ಎಸ್ ಎಮ್ಮೆ ಕಟ್ಟಿ ಅಂತ ನೀ ಅವನಿಗೆ ಕೇಳಿದೆ.
ಏ ಕೇಳಿನಲ್ರಿಪ್ಪ. ಹಾ ಹಾ ಹೌದು. ಏ ಕೇಳಿನಲ್ರಿಪ್ಪ.
ಅವ ನಿನಗೆ ಹೇಳ್ದ, ಹೈನದ ಉತ್ಪನ್ನ ಬಹಳ ಚಲೋದ ಬಸವಣ್ಣ, ಮತ್ತ ಮೂರು ಎಮ್ಮೆ ತಂದ ಹದಿನೈದು ಎಮ್ಮೆ ಮಾಡಿನಂತ ಅವ ನಿನಗೆ ಹೇಳ್ದ.
ಹಾ ಹಾ ಹೌದಲ್ರಿಪ್ಪ. ಹೌದು ಹೇಳನ್ರಿಪ್ಪ, ಹೇಳನು.
ಖರೆ ಎಮ್ಮೆ ಕೇಳದಿ, ಕ್ವಾಣ ಯಾಕೆ ಕೇಳಿಲ್ಲ?
ಹೌದು. ಏ ಅವು ಎಮ್ಮಿಗಳು ಪಕ್ಕಿನ ಅದಾವ್ರಿ ಕಾನೂನು.
ಹಂಗ ಹುಂಜನು ಕೋಳಿ ಜಾತ್ರೆಗೆ ಬರ್ತದ.
ಹೌದು. ಏ ನಾ ಹುಂಜಿನ ಪಕ್ಕಿ ಇದ್ದೋತ್ ಮಾಡಿನಲ್ರಿ.
ಏನ ಕೋನ
ಯಾವ ಯಾವಾಗಲೂ ವಿಷಯ ತಿಳ್ಕೊಂಡ ಮಾತಾಡ್ಬೇಕ.
ಹೌದು ಹೌದು ಹೌದಲ್ರಿಪ್ಪ.
ಕೋನ.
ಇನ್ನ ಮಧುರ ಗುಣ ಇರಿಬಿ ಬಲ್ಲದು, ಇರಿಬಿಗೆ ಮೂಗಿಲ್ಲ.
ಹಿಂಗಂದ್ರಿ ಏನ್ರಿಪ್ಪ ಇದು? ಹೌದು.
ಮಾವಿನ ಗಿಡದ ಬಡ್ಡೆಗೆ ಹೋಗಿ ಇರಿಬಿ ನಿಂತಂದ್ರ ಯಾವ ಟಂಗ್ಯದಾಗ ಕಾಯಿ ಹಣ್ಣಾಗ್ಯದ ಅನ್ನೋದು ತನ್ನ ಬಾಯಿಲಿಂದ ಕಂಡು ಹಿಡಿತೈತೆ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ತುಂಬ್ಯಾನ.
ಏನ್ ಕಂಡು ಹಿಡಿತದ್ರಿಪ್ಪ? ತುಂಬ್ಯಾನ್ರಿಪ್ಪ, ತುಂಬ್ಯಾನ. ಹೌದು ಹೌದು.
ಇನ್ನ
ಹಾ ಹಾ ಬಾಕಲಾಟ್ ಕೊಡ್ತೀವಪ್ಪ ನೀ ಹಿಂದ.
ವಾಯುಗುಣ ಸರ್ಪ ಬಲ್ಲದು, ಹಾವಿಗೆ ಕಿವಿ ಇಲ್ಲ.
ಹಿಂಗಂದ್ರಿ ಏನ್ರಿಪ್ಪ ಇದು? ಹೌದು, ಮತ್ತೆ ಹೆಂಗ ಸಪ್ಪಳ ಹಿಡಿತದ್ರಿಪ್ಪ, ಕೂಣ ಹಿಡಿತದದು
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗ ಕಂಡಿಡ್ತೈತಪ್ಪ ಅಂತ ಕೇಳಿದ್ರೆ, ಹಾವು ನಾಲಿಗೆ ತೆಗೆದ ಭೂಮಿಗೆ ಹಚ್ಚತಂದ್ರ ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲಿಗೆಯಿಂದ ಕಂಡುಹಿಡಿತ ಹಾವಿನ ಜಾತಿ ಅಂತ ಜ್ಞಾನ ಪರಮಾತ್ಮದಲ್ಲಿ ಕೊಟ್ಟಾನ.
ಹೆಂಗ್ರಿಪ್ಪ? ಹೌದಾ? ಹಾ ಹಾ ಕೊಟ್ಟಾನ್ರಿಪ್ಪ, ಕೊಟ್ಟಾನು.
ಇನ್ನ ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ.
ಹಾ ಹಾ ಹಿಂಗಂದ್ರಿ ಏನ್ರಿಪ್ಪ ಇದು?
ಮುಂಜಾನೆ ಎದ್ದು ಮನೆ ಕುಂಬಿ ಮೇಲೆ ಕೂತ್ ಕಾಗಿ ಹೋದ್ರಲ್ಲ ಅಂತಂದ್ರ ಮನ್ಯಾಗ ಹಿರಿಯರ್ ಅತ್ತಾರ, ಇಂದ ಮನೆ ಕುಂಬಿ ಮೇಲೆ ಕೂತ್ ಕಾಗಿ ಹೋದ್ರಲ್ಲ ಅಂತತಿ, ಇವತ್ತು ನಮ್ಮ ಮನೆಗೆ ಬೀಗರು ಬರಂಗ್ ಕಾಣ್ತಾರ ಅಂತ ಹಿರಿಯರ್ ಅತ್ತಾರ.
ಹೌದಾ? ಏನತ್ರಿಪ್ಪ? ಹೌದು. ಏ ಅತ್ತಾರಲ್ರಿಪ್ಪ, ಅತ್ತಾರ.
ಅತ್ತಾರ ಅಲ್ಲ ಮಗನ, ಅವತ್ತು ಬಂದೇ ತೀರ್ತಾರ ಬೀಗರು.
ಸರ, ನಿಮಗೊಂದು ಮಾತು ಕೇಳ್ತೀನಿ.
ಹ ನನಗ
ಈ ಮನಿ ಕುಂಬಿ ಮ್ಯಾಗ ಕೂತ ಕಾಯಿ ಹೋದ್ರ ಮನ್ಯಾನ ಹೊರಗಿನ ಬೀಗರು ಮನಿಗೆ ಬರ್ತಾರ ಅಂತ ಹೇಳ್ತಾರ್ರಿ.
ಬರ್ತಾರ.
ಮತ್ತ ಬಸ್ ಸ್ಟ್ಯಾಂಡ್ ರಗಡಕ್ ಹೋಗ್ತಾವ, ಅಲ್ಯಾರು ಬರ್ತಾರ್ರಿ? ಹಾ, ಯಾಕ್ರಿ?
ಏ ನೀ ಏನ್ ಕೇಳ್ತೀರಿ?
ಓ ಹೌದು,
ಮನೆ ಕುಂಬಿ ಮೇಲೆ ಕೂತ್ ಕಾಗಿ ಹೋದ್ರನ ಬೀಗರು ಬರ್ತಾರ, ಬಸ್ ಸ್ಟ್ಯಾಂಡ್ ಕೂತ್ ಕಾಗಿ ಹೋದ್ರ ಅಲ್ಲಿ ಯಾರು ಬರ್ತಾರೆ?
ಹೌದ್ರಿಪ್ಪ, ಅಲ್ಯಾರು ಬರ್ತಾರಿಪ್ಪ?
ಏ ಹುಚ್ಚಿ, ಕಾಗಿ ಒಂದ ಅನ್ನದಗಳನ್ನ ಕಂಡು ಕೂಗುವುದು ತನ್ನ ಬಳಗೆಲ್ಲ.
ಓ ಹೌದಾ?
ಒಂದ ಅನ್ನದಗಳ ಬಿದ್ದಿತ್ತಂದ್ರ ಕಾಗಿ ಜಾತಿ ತನ್ನ ಬಳಗಕ್ಕೆಲ್ಲ ಕೂಗಿ ಕರ್ಕೊಡ್ತಿತ್ತದೋ, ನಿನಗತ್ತೆ ತುಳಿತರು ಜಾತಿ ಕಾಗಿ ಅಲ್ಲ.
ಏ ಹೌದ್ರಿಪ್ಪ, ಹೌದು ಹೌದು, ಯಾಕ್ರೆ
ಹ ನೀ ಮಾತಾಡೋ ಮಾತು ಹೆಂಗಲ್ಲ ಗುರ್ತತನ?
ಹೆಂಗ್ರಿಪ್ಪ ಅದು?
ಆ ಒಂದಿಬ್ರು ಬಸ್ಸಿನಾಗ ಕೂತ್ ಹೊಂಟಿದ್ರತ್ತ.
ಹೌದು ಹೌದ್ರಿಪ್ಪ.
ಒಬ್ಬ ಜುಟ್ಲಾ ಕಾಯ್ದಿದ್ದ, ಒಬ್ಬ ಗಡದುಂಬಾರ ಹಣಿಗೆ ಇವತ್ತು ಹೆಚ್ಚಿದ್ದ.
ಹಾ ಹಾ ಹೌದ್ರಿಪ್ಪ, ಹೌದು ಹೌದು.
ಹಾ ಇಬ್ರು ಕೂಡಿ ಮಾತಾಡ್ಕೋತ ಹೊಂಟಿದ್ರ.
ಹಾ ಹಾ
ಇಬ್ರು ಕೂಡಿ ಮಾತಾಡ್ಕೋತ ಹೋಗೋ ಮುಂದ ಇಲ್ಲ ಎಷ್ಟಿ ಒಳಗ ಹೇಳಿದ ಬಸ್ಸಿನಾಗ ಹೇಳಿ ಇಬ್ರು ಕೂಡಿ ಮಾತಾಡ್ಕೋತ ಹೊಂಟಿದ್ರು.
ಬಸ್ಸಿನಾಗ್ರಿ. ಹ್ಮ್ ಹೌದು ಹೌದು. ಹಾ ಹಾ
ಆ ಜುಟ್ಲಾ ಬಿಟ್ಟವಾಗ ಇವ ಇವತ್ತು ಹಚ್ಚ ಕೇಳ್ದ, ನಿಮ್ಮದು ಯಾವ್ರು ಏನೋರ ಅಂತ ಕೇಳ್ದ.
ಏನತ್ರಿಪ್ಪ? ಹಾ ಹಾ
ಇವ ಗಡದುಂಬಾರ ಇವತ್ತು ಹೆಚ್ಚಿದ್ ನೋಡ, ಅವ ಯಾನ್ ನೋಡ್ಬೇಕ್ರಿ, ನಮ್ಮದು ಇವತ್ತಿ ಪೂರಿ ಅಂದಿವ.
ಏನಂದ್ರಿಪ್ಪ? ಹೌದು ಹೌದು.
ಅವ ಅಂದ, ಇವತ್ತಿ ಪೂರ ಅಂತ ಹೇಳ್ತೀರಿ, ನನ್ನ ಹಣಿ ಮೇಲೆ ನೀ ಇವತ್ತಿ ನೋಡ ಮಗ ಅಂದಂದವ.
ಹಾ ಹಾ ಹೌದು. ಹಾ ಹಾ ಹಾ
ಇವ ಯಾವಾಗ ನನಗೆ ಕೇಳ್ಯಾನು, ನಾ ಇವನಿಗೆ ಯಾವಾಗ ಉತ್ತರ ಕೊಡ್ಲೆ ತಿಳ್ಕೊಂಡು ಗಾಡ್ಯಾಗ ಕೂತ
ಹೌದಾ? ಕೂತು ಹಂಗ ಗಾಡಿ ಹೊಂಟಿತ್ತನ್ರಿ?
ಎಲ್ಲ ಮನ್ಕೊಂಡಿತ್ತು.
ಹೌದು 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 ಹೌದ್ರಿಪ್ಪ.
ಗಾಡಿ ಹಂಗೆ ಹೋಗುದ್ಲ, ಹಂಗೆ ಹೊಂಟಿತ್ತು. ಊರು ಸಮೀಪ ಬರ್ತಿತ್ತು.
ಹಾ ಹಾ ಏನಂತ್ರಿಪ್ಪ?
ಅವ ಕೇಳ್ದ, ನಿಮ್ಮದು ಯಾವ ರೀ ಅಂದ.
ಹಾ ಹಾ
ಇವನಿಗೆ ಭಯಂಕರ ಸಿಟ್ಟಿತ್ತು.
ಹೌದು.
ಇವ ಬಲಗೈ ಮುಂದೆ ಮಾಡಿ ಮ್ಯಾಲ ಕೈ ಎತ್ತಿ ತಲೆಯಾಗ ಕೈ ಇಟ್ಟಂದ್ರಿ ಇವ, ನಮ್ಮದು ಜುಟ್ಲಾಪುರಿ ಅಂತ.
ಮುಂದೆ ಮಾಡಿ. ಹೌದಾ? ಹಾ ಹಾ ಹೌದು ಹುಲಿ ನೋಡ್ರಿ.
ಅವ ಕೇಳ್ದ, ಆ ಜುಟ್ಲಾಪುರಿ ಯಾವನೇ ಬರ್ತತ್ರಿ ಅಂದವ.
ಏನರಿಪ್ಪ ಇವು ಇವತ್ತು ಹಚ್ಚಿದವ್ ಏನ್ ಹೇಳ್ತಾನ್ರಿಪ್ಪ?
ಇವ ಇವತ್ತು ಯಾರು ಅನ್ಬೇಕ್ರಿ, ಇಲ್ಲೇ ಇವತ್ತು ಪೂರ್ ಮಗಲೇ ಬರ್ತದ್ರಿ ಅಂದ.
ಹಾ ಹಾ ಹೌದು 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 ಹೌದು.
ಯಾವಾಗಲೂ ಯಾವಾರಗಳು
ಎಲ್ಲಿ ಪ್ರಶ್ನೆ ಇರ್ತದ ಅಲ್ಲೇ ಉತ್ತರ ಇರ್ತದ್ರಿಪ್ಪ.
ಅಲ್ಲೇ ಉತ್ತರ ಇರ್ತದ.
ಹೌದು ಹೌದು
ತಿಳ್ಕೊಂಡ ವಿಷಯಗಳು ಮಾತಾಡ್ಬೇಕಾಗ್ತದ.
ಹೌದ್ರಿಪ್ಪ.
ನಮ್ಮ ದಂಡವಾರದ ನಬಿ ಸಾಹೇಬ ಮಾಸ್ತಾರ ಬಹಳ ಅದ್ಭುತವಾಗಿ ಮಾತಾಡಿ ಜಗತ್ತದೊಳಗೆ ಕೇಳಿ ಮಾಡುವುದು ಶ್ರೇಷ್ಠ, ಅದು ಏನು ಕೇಳಲಾರದೆ ಮಾಡುದು ಶ್ರೇಷ್ಠದ ವಿಷಯದೊಳಗ ಕೇಳಿ ಮಾಡುದು ನನ್ನ ಪಾಲಿಗಿರ್ಲಿ, ಕೇಳಾರ್ದೆ ಮಾಡುದು ನಮ್ಮ ಉತ್ನಾಳ ಪರಸು ಮಾಸ್ತರ ಮಾತಾಡ್ಲಿ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ಹೇಳ್ಯಾನ.
ಹೌದಾ? ಹೌದಾ? ಶ್ರೇಷ್ಠ ಅದಾವು. ಹೌದು. ಇರ್ಲಿ. ಹೇಳ್ಯಾರಿಪ್ಪ. ಹೌದಾ?
ಇರ್ಲಿ, ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ನನ್ನ ತಾಯಿ ಬಳಗ ಕೂಡ್ಯದ.
ಹೌದಾ? ಕುಡಿಯಾರಿಪ್ಪ.
ನಮ್ಮನ್ನ ರೊಕ್ಕ ಕೊಟ್ಟು ಎದಕ್ಕೆ ಕರೆಸ್ಯಾರ, ನಮ್ಮಿಂದ ಕೆಲಸ ಅವ್ರಿಗೆ ಏನ್ ಆಗ್ಬೇಕಾಗ್ಯದ ಅನ್ನೋದು ಒಂದೊಂದು ಮಾತುಗಳು ಹೇಳುದದ.
ಎದಕ್ರಿಪ್ಪ? ಹೌದು ಹೌದು.
ನಾವು ಇಲ್ಲಿ ಬೇವೂರು ಕಾರ್ಯಕ್ರಮ ಮಾಡಿದೆವು, ಮುರುಘಾನೂರು ಚಂದ್ರು ಮಾಸ್ತರ್ ನಾವು.
ಹೌದ್ರಿಪ್ಪ.
ಅವತ್ತೇ ಈ ಊರನವ್ರು ನನ್ನ ನಂಬರ್ ತಗೊಂಡ್ರೆ ಹೊಳ್ಳಿ ನಾವು ನಿಮ್ಮ ಊರಿಗೆ ನಮ್ಮ ಊರಿಗೆ ನಮ್ಮ ನಿಮ್ಮನ್ನ ಕರ್ಸೋರದೇವ ತಿಳ್ಕೊಂಡ ನಂಬರ್ ಅವತ್ತು ತಗೊಂಡು ಹೋಗ್ಯಾರ ಆರು ತಿಂಗಳ ಹಿಂದ.
ಹೌದು ಹೌದು. ತಿಳ್ಕೊಂಡು
ಹೊಳ್ಳಿ ಫೋನ್ ಹಚ್ಚಿ ನಮಗೆ ಭಂಡಾರ ಕೊಟ್ಟಾರ. ಇಲ್ಲಿ ಏನ ಹೇಳೋದ ಹೆಣ್ಣು ಮಕ್ಕಳಿಗೆ ಅಂತ ಕೇಳಿದ್ರೆ, ಯವ್ವ ನಿಮ್ಗೊಂದು ಮಾತು ಹೇಳ್ತೀನಿ, ಏನಾರ ನಂದು ತಪ್ಪಿದ್ರೆ ಈಗ ತಪ್ಪದ ತಮ್ಮ ಅನ್ಬೇಕ, ನಾ ಹೇಳೋ ಮಾತು ಕರೆಕ್ಟ್ ಇತ್ತಂದ್ರ ಕರೆಕ್ಟ್ ಅದ ಅನ್ಬೇಕ.
ಏನ್ರಿಪ್ಪ? ಹೌದು ಹೌದು.
ಯಾಕಂತ ಕೇಳಿದ್ರೆ ನಾವು ಇಂಡಿ ತಾಲೂಕ, ಅಕ್ಕಲಕೋಟೆ ತಾಲೂಕ, ಜತ್ತ ತಾಲೂಕ ಸಾಕಷ್ಟು ಹಳ್ಳಿಗಳದಾಗ ಹೋದ್ರೂ ಕೂಡ ಆನಂದ ಆಗಂಗ ಮಾತ ಹೇಳಿದೆವ.
ಹಾ ಹಾ. ಹೌದು. ಹೇಳಿವ್ರಿಪ್ಪ. ಹೌದು.
ನಿಮಗೂ ನಿಮ್ಮ ಎಲ್ಲ ಹೆಣ್ಣು ಮಕ್ಕಳನ್ನ ನೋಡಿ ಯಾಕಂತ ಕೇಳಿದ್ರೆ ಬಹಳ ಊರಾಗಿ ಹೆಣ್ಣು ಮಕ್ಕಳು ಕೂಡುದಿಲ್ಲ.
ಯಾಕ್ರಿಪ್ಪ? ಹೌದಾ?
ಆದ್ರೂ ಈ ಗುಂಡೇವಾಡಿ ಗ್ರಾಮದೊಳಗ ಅಡವಿ ವಸ್ತಿ ಹೋದ್ರು ಕೂಡ ಹೆಣ್ಣು ಮಕ್ಕಳು ಈಗಿನ ಟೈಮ್ದೊಳಗೆ ಈ ಭಾಗದಾಗ ಕುಡಿದು ಯಾವ ಊರ ತೆಗೆದ ಅದು ಗುಂಡೇವಾಡಿ ಸಭಾ ಅಂತೇಳಿ ಸಭಾದ ಕೈ ಎತ್ತುವಂತ ಮಾತು ಪುಣ್ಯಾತ್ಮರು.
ಹಾ ಹಾ. ಹೌದಾ? ಹೌದು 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 ಹೌದ್ರಿಪ್ಪ. ಹೌದು
ಇದು ಹೆಣ್ಣು ಮಕ್ಕಳು ಹಂಗ ಕೂಡ್ಯಾರ.
ಹೌದು.
ಅದಕ್ಕೆ ಯವ್ವ ನಿಮಗೊಂದು ಮಾತು ಹೇಳ್ತೇನೆ, ಜೀವನದಾಗ ನೆನಪಿರ್ಬೇಕ.
ಏನ್ರಿಪ್ಪ?
ಏನಿರ್ಬೇಕಂತ ಕೇಳಿದ್ರೆ, ನನ್ನ ಗುರು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳ ಹನುಮಂತ ಗೌಡರು ಹೇಳಿ ಹೋಗಿರ್ತಕ್ಕಂಥ ಮಾತದ.
ಹಾ ಹಾ. ಹೌದು. ಹೌದಾ? ಹಾ ಹಾ. ಯಾವ್ದು ಹೇಳ್ಯಾರಿಪ್ಪ ಮಾತಾ?
ಯಾವಾಗ ಹೇಳ್ಯಾರ ಅಂತ ಕೇಳಿದ್ರ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತಲ ಬಾಗಿಲ ಹೊರಗ ಗರತಿಯಾಗಿರು ನೀ ಮನಿ ಒಳಗ, ತಲೆ ತುಂಬಾ ಹೊರಬೇಕ ಸೆರಗ ಬಾಗಿ ನಡೆದಿ ಬಾವಾ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡೆದಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗುದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದೆ ನನ್ನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣೀರೊಳಗ ಅಂತೇಳಿ ಮಾತು ಹೇಳ್ಯಾರ.
ಹಾ ಹಾ. ಹೌದಾ? ಹೌದು. ನೀ ಮನೆ ಒಳಗ. ಹೌದಾ? ಹೌದ್ರಿಪ್ಪ. ಹೌದಾ? ಹಾ ಹಾ. ಹೇಗಲ್ಲ ಮ್ಯಾಗ ಹೇಳ್ಯಾರಲ್ರಿಪ್ಪ.
ಇದೇ ಮಾತು ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರಿಪ್ಪ?
ಈ ಗುಂಡೇವಾಡಿ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ಪುಣ್ಯಾತ್ಮರ ನೀವು ಎಷ್ಟು ಮಂದಿ ಗಣಮಕ್ಕಳಿದ್ರು ನೋಡಿ, ಈ ಮಾತು ನಿಮಗೆ ಗಣಮಕ್ಕಳು ಹೇಳುದೀಗ.
ಹೌದಾ? ಹಾ ಹಾ. ಹಾ ಹಾ.
ಈ ಗುಂಡೇವಾಡಿ ಗ್ರಾಮದೊಳಗ ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಸಣ್ಣ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗನಡೆ ಚಾಟ ಆಡ್ತಿದ್ದ.
ಹೌದಾ? ಸಣ್ಣವರಿದ್ದಾಗ. ಹೌದಾ? ಹೌದ್ರಿಪ್ಪ.
ಏನಂತ ನನ್ನತ್ತ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರ, ಬೆಳಗಾವಂತ ಶಾರ ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗಿ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕು, ಅಂತ ಮನೆತನಕ್ಕೆ ತಂಗಿನ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರ ಗಣಮಕ್ಕಳು ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದ ಹೆಗಲ ಮೇಲೆ ಕುಂದರ್ಸ್ಕೊಂಡು ನೀವು ಆಟ ಆಡಿರಿ.
ಏನ್ರಿಪ್ಪ? ಹಾ ಹಾ. ಹೌದಾ? ಹಾ ಹಾ. ಆಡ್ಯಾರಿಪ್ಪ.
ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ನಿಮ್ಮ ಅಕ್ಕ ತಂಗಿಯರಿಗೆ ತುಂಬಿ ಬತ್ತು.
ಹಾ ಹಾ.
ಅವಾಗ ಬ್ಯಾರೆ ಊರಿಗೆ ಪುಣ್ಯಾತ್ಮರು ನಿಮ್ಮ ಅಕ್ಕ ತಂಗಿಯರು ನೀವು ಲಗ್ನ ಮಾಡಿ ಕೊಟ್ರಿ.
ಹಾ ಹಾ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಏನಕ್ಕಲ್ರಿಪ್ಪ? ಹೌದು.
ತಾಯಿ ತಂದೆ ತೀರ್ಕೊಂಡ ಬಳಿಕ ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪನೇ ಊಟ ಮಾಡಿ ಕರೆ, ತವರ ಮನೆ ಒಳಗ ಖಾರ ರೊಟ್ಟಿ ಉಂಡ್ರು ಕರೆ, ತವರ ಮನೆ ಮೇಲೆ ಹೆಣ್ಣು ಮಕ್ಕಳ ಪ್ರೇಮ ಬಹಳ ಇರ್ತದ.
ಮಾಡ್ಲಿ. ಹೌದಾ?
ಅವಾಗ ಗಂಡನ ಮನೆ ಒಳಗೆ ಗಂಡನ ಮನೆ ಒಳಗ ಕೂತು ಗಂಡ ಗಂಡನ ಮನೆ ಒಳಗ ಕೂತು ಹೆಣ್ಣು ಮಗಳ ತಾಳ ಈ ಗುಂಡೇವಾಡಿ ಗ್ರಾಮದೊಳಗ ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದನ ನನ್ನ ತಮ್ಮದನ, ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ, ಮಾಳಿಂಗರಾಯನ ಜಾತ್ರೆಗೆ ಅವ್ರು ಕರೆದ್ರೆ ಕರ್ಲಿ ಕರ್ಲಿಕ್ಕಂದ್ರೆ ಬಿಡ್ಲಿ, ನನ್ನ ತಾಯಿ ತಂದೆ ಸತ್ರು ನನ್ನ ಅಣ್ಣ ತಮ್ಮರದರ ತಿಳ್ಕೊಳ್ಳೋ ಪುಣ್ಯಾತ್ಮರೇ, ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಅಕ್ಕ ತಂಗಿಯರು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರೆ ಗಣಮಕ್ಕಳಿಗಿದ್ದರು ಹೇಳೋದ, ನಿಮ್ಮ ಅಕ್ಕ ತಂಗಿಯರು ನೀವು ಯಾರೋ ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ಪುಣ್ಯಾತ್ಮರೇ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬೇಡ್ರಿ.
ಓ ಏನತ್ರಿಪ್ಪ? ಹಾ ಹಾ ಹೌದಾ ಹೌದಾ ಬಿಡ್ಲಿ, ಹಾ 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 ಏನತ್ರಿಪ್ಪ? ಹೌದಾ ಹೌದಾ ಹಾ ಹಾ
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡಿದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು ಹೇಳ್ತಾರೆ.
ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಇದು ಯಾರಿಗ ಅರ್ಥ?
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆಯ ಬಾಗಿಲಿಗೆ ತಮ್ಮನ ಮನೆಯ ಬಾಗಿಲಿಗೆ ಹೋಗಿ ನಿಂತಕ್ಕರೆ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗದ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ಪ್ರತಿ ಒಂದೊಂದು ಮಾತಿನೊಳಗೂ ಅನುಭವ ಇರಬೇಕ, ಪ್ರತಿ ಒಂದೊಂದು ಮಾತಿನೊಳಗ ಸತ್ಯಕ್ಕೆ ಹೋಗಿ ಮುಟ್ಟುವಂತ ವಿಷಯಗಳು ಇರಬೇಕ.
ಯಾಕ್ರಿಪ್ಪ? ಇರ್ಬೇಕ್ರಿಪ್ಪ ಇರ್ಬೇಕ್ರಿಪ್ಪ.
ಸುಮ್ಮ ಮಗ್ಗಲು ಕೂತು ಯಾವಾಗಾರ ಹಲಕ್ಕೆ ಸರಳತಮ್ಮ ಅಲ್ಲಿ ನೋಡು ಅವ್ವಗಳು ಹೆಂಗ್ ಕಣ್ಣ ನೀರು ಹಾಕ್ತಾರ. ಹಿಂಗ ಮಾತು ಒಂದ್ ಹೇಳ್ರಿ, ಹಿಂಗ ಸಭಾ ಹೇಳಿ ಹಿಂಗ ಆನಂದ ಮಾಡಿ ಮಂದಿಯಿಂದ ಗೆದ್ದು ಹೊಳ್ಳಿ ನೀ ಊರಾಗ ಬಂದ ಕಾರ್ಯಕ್ರಮ ಕೊಡು, ನನಗ ಬಹಳ ಆನಂದದ.
ಏ ಮೊಬೈಲ್ ಹಿಡ್ಕೊಂಡ್ ಕುಂಡ್ರದಂತಿದ್ವ ನಾ.
ಬಿಟ್ಟು ಸುಮ್ಮನೆ ಯಾವಾಗರ ಒಂದು ಮಾತು ಹೇಳಿ ಚಿಲ್ಲಾರ ಮಾತುಗಳನ್ನು ಬಳಸೋದು ನಮ್ಮಿಂದ ಆಗಲಾರ ಮಾತ.
ಹೌದು ಹೌದು ಹೌದ್ರಿ
ಬಹಳ ಆನಂದದ ಬಳಗದ ನನ್ನ ತಾಯಿ ಬಳಗ ತಂದೆ ಬಳಗ ಪುಣ್ಯಾತ್ಮರೇ.
ಸರ.
ಹ ಯಾಕ?
ನಿಮ್ಗೊಂದು ಮಾತು ಹೇಳ್ತೀನಿ ನಿಮಗ. ನನ್ನ ತಾಯಿ ಬಳಗಕ್ಕೆ ಮನ ಆನಂದ ಆಗುವಂಗ ಮಾತು ಹೇಳಿದ್ರ ಕರೆ, ಒಂದು ಮಾತು ತಪ್ಪು ಹೇಳಿದ್ರಿ ನೀವು.
ಹ ಏನು
ಇವ್ರ ಮಾತು ಯಾರೂ ಕೇಳಕ್ ಹೋಗ್ಬೇಡ್ರಿ ಅವ್ವ, ನಿಮ್ಮ ಕೈ ಮುಗಿದು ಹೇಳ್ತೀನಿ. ಇನಕ ಒಂದು ಮಾತು ಹೇಳಿದ್ರಿ ನೀವು, ಏನ್ ಹೇಳಿರಿ?
ಏನ್ ಹೇಳಿದ?
ಕೂಡಿರಿ ಅಕ್ಕನ ಮಗಳಗ ಕೈ ಮುಗಿದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರಿತಾಗಿರು ನೀ ಮನಿ ಒಳಗ ಅಂತ ಹೇಳಿದ್ರಿ.
ಹೇಳಿದ ಹೇಳಿನಿ
ಮತ್ತೆ ಇದಕ್ಕದು ಬಂದ್ರ ಒಳಗ ಕುಂಡ್ರತ್ತೀರಿ. ಅಲ್ಲ
ನೋಡ್ರಿ, ಎಷ್ಟ ಎಷ್ಟ್ ಎಷ್ಟ ನೋಡ್ರಿ ಮಾತ್ನಾಗ ನೋಡ್ರಿ, ನಾ ಏನ್ ಹೇಳಿದ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಿಯಾಗಿರು ನೀ ಮನಿ ಒಳಗ ಅಂದ್ಕೊಂಡು ಈ ಮಗ ಬಂದಾನ, ಇದಕ್ ಬಂದ್ರೆ ಹೊರಗೆ ಹೊರಗೆ ಎಲ್ಲಿಕ್ ಹೋಗ್ರಿ.
ಏನ್ರಿಪ್ಪ? ಹಾ ಹಾ ಹೌದಾ?
ಏ ಹುಚ್ಚಿ, ಹಂಗಿಲ್ಲದ ಮಾತ.
ಏನ್ರಿಪ್ಪ?
ಮಾತಿನ ತಾತ್ಪರ್ಯ ಏನದ?
ಹಾ ಹಾ ಹೌದು
ಮನಿ ಒಳಗ ಗಂಡ ಕಾಡ್ಲಿ, ಮನಿ ಒಳಗ ಗಂಡ ಕಾಡ್ಲಿ, ಮಾವ ಕಾಡ್ಲಿ, ಅತ್ತಿ ಕಾಡ್ಲಿ, ನೆಗಾಣಿ ಕಾಡ್ಲಿ, ಮೈದನ ಕಾಡ್ಲಿ, ನಿನಗ ಎಟ್ಟು ಕಾಡಿದ್ರು ಆ ಮನಿತನದ ಮರ್ಯಾದೆ ಹೊಸ್ತಲು ಬಿಟ್ಟು ನೀವು ಹೊರಗೆ ತರಬೇಡತ್ತ ಮಾತಲ್ಲಿ ಈ ಮಗ ಬಂದ್ರೆ ಇದಕ್ ಬಂದ್ರೆ ಹೆಂಗ ಹೋಗುದು?
ಹೌದು ಹಾ ಹಾ ಹೌದಾ ಹಾ ಹಾ ಹೌದು ಹೌದು. ಏ ಹಿಂಗ ಸರ, ಇನ್ನೊಂದು ಮಾತು ಹೇಳಿದ್ರಿ ನೀವು, ಗಂಡನ ಪಾದ ಗಂಗಳದಾಗ ತೊಯ್ನಿನ ಉಣ್ಣುವಾಗಲಾಗ.
ಏನ ಸತ್ಯ ಮಾತದಿದು.
ಹೌದಲ್ರಿ?
ಇವರಲ್ಲ, ಅತ್ರು ಋಷಿ ಮಡದಿ ಅನಸೂಯ ದೇವಿ ಗಂಡನ ಪಾದ ತೊಳೆದು ಕೈಲಾಸದಿಂದ ಮರ್ತ್ಯ ಮಾಡ್ಲಕ್ಕೆ ಬಂದಿರತಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರನ ಗಂಡನ ಪಾದ ತೊಳೆದು ಪನ್ನೀರು ಕುಡಿದು ಬ್ರಹ್ಮ ವಿಷ್ಣು ಮಹೇಶ್ವರ ಮೇಲೆ ಹೊಡೆದು ಮೂರು ಮಂದಿನ ತೊಟ್ಟನ್ನ ಹಾಕಿ ಜೋಳ ಹಾಡ ಹಾಡಳು ಇದೇ ಭೂಮಂಡಲದೊಳಗ.
ಹಾ ಹಾ ಹೌದಾ? ತೊಳೆದು ಹಾ ಹಾ ಹೌದಾ? ಇವ್ರಿಗೆ ನಮ್ಮ ಅವ್ಗಳಿಗೆ ಅಪ್ಪಗಳು ಪಾದ ತೊಳೆದು ನೀರ್ ಕುಡಿದೈತ್ರಿ.
ರಾಸರೂಸಿ ನೀವು ತೊಳೆದು ಕುಡಿರಿ ಅಂತ ಹಿಂಗೆ ಹೇಳ್ತೀನ.
ಯವ್ವ ಕೈ ಮುಗಿತ್ನಿ, ಯಾರು ಕುಡ್ಲಾಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪಗಳು ಹೊತ್ತು ಮುನಿಗೆ ಹರೆ ಹೊತ್ತು ಜಾಗ ಬಿಟ್ರೆ ಹೊತ್ತು ಮುನಿಗೆ ಬರ್ತಾರ, ಎಲ್ಲೆಲ್ಲಿ ಹಾದ್ಯಾಡ್ತಾರೋ ಎಲ್ಲಿ ತಿರುಗಿ ಇಲ್ರಿ, ಹಂಗ ಹಾಕದ್ರಿ.
ಹಿಂಗಾಗ್ತದ ಯಪ್ಪ.
ಹೌದು. ಓ ಏನ್ ವಿನಂತಿ ಮಾಡ್ಕೋಬೇಕತ್ರಿಪ್ಪ?
ಗಣಮಕ್ಕಳಿಗೆ ನಿಮಗೊಂದು ವಿನಂತಿ ಅದ. ಗಣಮಕ್ಕಳಿಗೆ ಏನು ವಿನಂತಿ ಅದ ಅಂತ ಕೇಳಿದ್ರೆ, ಹೆಂಗೂ ಉತ್ನಾಳ ಪರಸು ಮಾಸ್ತರ್ನ ಬಹಳ ಚಂದ ಮಾತಾಡ್ತಾನಂತ ನಾ ಕರೆಸಿದೆವು.
ಏನ್ರಿಪ್ಪ? ಹೌದ್ ಹೌದು.
ಇವ ನಮ್ಮ ಕಾಲು ತೊಳೆದ ಹೆಣ್ಮಕ್ಳಿಗೆ ಗಂಗಾಳದಾಗಿಟ್ಟು ಪಾದ ತೊಳೆದು ನೀವು ಪನ್ನೀರು ಕುಡ್ರಿ ಅಂತ ಹೇಳ್ಯಾನಂತ ಹೇಳಿ ನೀವು ಪುಣ್ಯಾತ್ಮರಿ ಎಲ್ಲೆಲ್ಲಿದ್ರೆ ಅಡ್ಡಾಡಿ ನೀವು ಹೆಜ್ಜೆ ಇಟ್ಟು ಬರ್ಬೇಡ.
ಹಾ ಹಾ ಹೌದು.
ನೀವು ಚಲೋ ಜಾಗ ನೋಡಿ,
ಆ ಕಾಲು ಇಡುತ್ತ ಬರ್ರಿ.
ನೀವು ಚಲೋ ಜಾಗದಾಗ ಹಾಯ್ದು ಬಂದ್ರೆ ಅಂದ್ರೆ ಅವ್ರ ಪಾದ ಅವ್ರು ತಾನೇ ತೊಳೆದೇ ತೊಳಿತಾರ.
ಹಾ ಅಲ್ಲಿ ಇಡ್ತಾರ್ರಿ. ಹೌದ್ ಹೌದು.
ಮತ್ತೆ ನೀವು ಕಚ್ಬಿಚ್ಚಿ ಜಾಗದಾಗ ಅಡ್ಡಾಡಿದ್ರಿ ಅಂದ್ರ
ನಿಮ್ಮನ್ನ ಹೊಳಗ್ ಸುದಕ್ ತೋಳಲ್ರಿ.
ಬಾರಿಗೆ ಹಿಡ್ಕೊಂಡು ನಿಂದಿರ್ತಾರ ಅವರು.
ಹೌದ್ ಹೌದು.
ಅದಕ್ಕೆ ಇರ್ಲಿ, ಬಾಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಇನ್ನ ಕೇಳಿ ಮಾಡುವುದು ಶ್ರೇಷ್ಠ ಅದು,
ಏನು ಕೇಳಲಾರದೆ ಮಾಡುವುದು ಶ್ರೇಷ್ಠ ಅದು,
ಏನು ಕೇಳಲಾರದೆ ಮಾಡೋದು ಜಗತ್ತದಾಗ ಶ್ರೇಷ್ಠ ಅಂತಕ್ಕಂಥ ವಾದದ.
ಶ್ರೇಷ್ಠ ಅದರಿಪ್ಪ. ಹೌದು.
ಇದ್ರೊಳಗೆ ನಮ್ಮ ನಬಿ ಮಾಸ್ತರ್ ಬಹಳ ಚಂದ ಉದಾಹರಣೆಗಳನ್ನು ಕೊಟ್ಟರು.
ಏ ಕೊಟ್ಟಾರಿಪ್ಪ, ಕೊಟ್ಟಾರು.
ಉದಾಹರಣೆ ಕೊಟ್ಟ ಒಂದು ಮಾತು ಹೇಳಿದ್ರವರು, ಈ ಸ್ಟೇಜ್ ಹೊಡಿಬೇಕಾದ್ರ, ಜಾತ್ರೆ ಮಾಡ್ಬೇಕಾದ್ರ ಇದನ್ನ ಎಲ್ಲ ಕೇಳೇ ಮಾಡಿದ ಪರಶು ಮಾಸ್ತರ್, ಇದೆಲ್ಲ ಮುಕ್ತಿ ಹೋಗು ಮಾತಲ್ಲ.
ಹಾ ಹಾ ಹೌದು. ಅಲ್ರಿಪ್ಪ, ಅಲ್ಲ.
ಇನ್ನೋ ಒಂದು ಮಾತು ಕೇಳ್ತೇನೆ.
ಏನ್ರಿಪ್ಪ?
ಏನು ಏನೋ ಒಂದು ಮಾತು ಕೇಳ್ತೇನೆ.
ಏನ್ರಿಪ್ಪ?
ಏನು ಕೇಳೋದು ಅಂತ ಕೇಳಿದ್ರ, ಅಮೋಘ ಸಿದ್ಧ ಮುತ್ಯಾನ ಮಟ್ಟ ಮನೆ ಒಳಗ ನಾ ಮಾತು ಹೇಳ್ತೇನಂದ್ರ ಅವ್ರು ಹೇಳಿ ಏನಂದ್ರು, ಕೈಲಾಸದಿಂದ ಅಂಶದ ಮುತ್ಯ ಮರ್ತ್ಯ ಮಂಡಲಕ್ಕೆ ಬರುವ ಹೊತ್ತಿನ್ಯಾಗ ಸೋಮಲಿಂಗ ಹೇಳ್ದ ಗುರುವಿನ ಮಾತ ಕೇಳದ ಮುತ್ಯ ಅಮೋಘ ಕೇಳಿ ಮರ್ತ್ಯ ಮಂಡಲಕ್ಕೆ ಬಂದಾನಂತ ಹೇಳ್ಯಾನ.
ಹಾ ಹಾ ಹೌದು ಹೌದು. ಏನತ್ರಿಪ್ಪ? ಹೌದಾ ಹೌದಾ? ಕೇಳ್ದ. ಹೌದಾ?
ಇದು ಅಥಣಿ ತಾಲೂಕನ ನೋಡ್ರಿ ಪುಣ್ಯಾತ್ಮರೇ, ನೀವೆಲ್ಲ ಗಣಮಕ್ಕಳು ಎಲ್ಲಾ ಕಡೆ ಹಾಡಿಕೆ ಕೇಳ್ದವ್ರದ್ರಿ.
ಹೌದು ಹೌದು. ಕೇಳ್ಯಾರಿಪ್ಪ.
ಇದು ಅಥಣಿ ತಾಲೂಕದ.
ಹೌದು.
ನಿಮಗೆಲ್ಲರಿಗೂ ಹಿರಿಯರಿಗೆ ನಾ ಕೇಳ್ತೇನು, ಗುರು ಸೋಮಲಿಂಗ ಹೇಳ್ಯಾನ.
ಏನ್ರಿಪ್ಪ? ಹೌದಾ?
ಏನ್ ಹೇಳ್ಯಾನ?
ಏನ್ ಹೇಳೇನ್ರಿಪ್ಪ?
ಮರ್ತ್ಯ ಮಂಡಲಕ್ಕೆ ಕಲಿತೇ ಮಾನವರು ಉದ್ಧಾರ ಮಾಡಾಕ ನಡಿಯ ಮೋಕ್ಷದ ಅಂದ ಕೂಡಲೇ ಅಮೋಘಸಿದ್ಧ ಮುತ್ಯ ಅಂದ, ನಾ ಹೋಗ್ಬೇಕಾದ್ರೆ ಮಳಿಕಿಲ್ಲ ಬೆಳಕಿಲ್ಲ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದಗಂತ ಮುಂದೆ ನಂದಿ ಹಿಂದ ತಂದಿ ಬಯಲು ಭೂತಾಳ ಸಿದ್ದನ ಬಗಲಾಗ ಕರ್ಕೋತೀನೋ, ನನ್ನ ಹಿಂದೆ ನೀ ಬೆನ್ನು ಹತ್ತಿ ಬರ್ಬೇಕಂತ ತಿಳ್ಕೊಂಡು ಮುತ್ಯ ಅಮೋಘಸಿದ್ಧ ಯಾರಿಗೆ ಕೇಳ್ದ?
ಹಾ ಹಾ ಹೌದು. ತಂದಿ ಹೌದಾ? ಯಾರ್ಯಾರಪ್ಪ?
ಸೋಮಲಿಂಗ ಕೇಳ್ದ.
ಹೌದು.
ಅವಾಗ ಸೋಮಲಿಂಗ ಮುತ್ತೆ ಹೇಳ, ನಿಮ್ಗೆ ಎಲ್ಲರಿಗೂ ಗುರುತಿದ್ದ ಮಾತು ಹೇಳ್ತೀನಿ. ಅವ ಹೆಂಗ ಇದು ಮಾತು ಹೇಳಿ ಇಲ್ಲೇ ಕೇಳ್ದದ.
ಏನ್ ಹೇಳ್ತಾನ್ರಿಪ್ಪ?
ಸೋಮಲಿಂಗ ಮುತ್ತೆ ಏನ್ ಹೇಳ್ದ?
ಹಾ ಹಾ.
ನಾನ್ ನಿನ್ನ ಬೆನ್ನು ಹತ್ತಿ ಬರ್ತೀನಿ, ಖರೆ ಯಾವ ಜಾಗದಾಗ ನನ್ನ ಹೊಳ್ಳಿ ನೋಡಬೇಡ ತಿಳ್ಕೊಂಡು ಗುರು ಸೋಮಲಿಂಗ ಅಂಶದ ಮುತ್ಯಾಗ ಹೇಳ್ದ.
ಹೌದಾ? ಹೇಳ್ರಿಪ್ಪ ಹೇಳ್ರು.
ಅವಾಗ ಗುರುವಿಗೆ ಮಾತು ಕೊಟ್ಟು ಅಮೋಘಸಿದ್ಧ ಮುತ್ಯ ಮರ್ತ್ಯ ಮಂಡಲಕ್ಕೆ ಎಳೆದು ಬಂದು ಮುಮ್ಮೆಟ್ಟಿ ಗುಡ್ಡದ ಮೇಲೆ ನಿಂತು ತಂದೆ ವಚನ ಭ್ರಷ್ಟ ಮಾಡಿ ಅವನ ಮಾತು ಕೇಳಾರ್ದೆ ಹೊಳ್ಳಿ ನಿಂತಾನ ಅಂತ ಹೇಳಿ ಸಭಾದಾಗ ಕೈ ಎತ್ತಿ ಹೇಳ್ತೀನಿ, ಪುಣ್ಯಾತ್ಮರ ಕೈ ಎತ್ತಿ ಹೇಳ್ತೀನಿ ಮಾತ.
ಹಾ ಹಾ ಹೌದಾ? ಬಂದು ಅವಾಗ ಏನ್ ಮಾಡ್ಯಾನ್ರಿಪ್ಪ ಗುರುಗೌರಿ ಸೋಮಲಿಂಗ?
ನಿನಗ ನಾ ಮಾತು ಕೇಳ್ತೀನಿ, ಅಮೋಘಸಿದ್ಧ ಮುತ್ಯ ಸೋಮಲಿಂಗನ ಮಾತು ಕೇಳಿದ್ದ ಅಂದ್ರ ಹೊಳ್ಳಿ ನೋಡಬಾರ್ದಾಗಿತ್ತವ.
ಏನ್ರಿಪ್ಪ? ಹೌದು ಹೌದು ಹೌದು, ನೋಡ್ಬಾರ್ದಾಗಿತ್ತು.
ಇಲ್ಲಿ ಎಲ್ಲಾ ಕೂತವ್ರ ಜನರಿಗೆ ಗುರ್ತದ.
ಹೌದು,
ಹೊಳ್ಳಿ ಅಮೋಘಸಿದ್ಧ ಮುತ್ಯ ನೋಡ್ಯಾನಂದ್ರ ಅವನ ಮಾತು ಏನು ಕೇಳ್ದಂಗಾಯ್ತು? ಈ ಸಭಾದಾಗ ಮುಂದಿನ ಸಂದಿಗೆ ಹೇಳಿ ನೀನು.
ಕೇಳಂಗ. ಹೌದು ಹೌದು ಹೌದು
ಅವನ ಮಾತು ಏನು ಕೇಳ್ದಂಗಾಯ್ತು?
ಹೌದಾ?
ತಂದೆ ಮಾತು ಏನು ಪಾಲಿಸ್ದಂಗಾಯ್ತು?
ಹ್ಞೂ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ನಿಂತು ಹೊಳ್ಳಿ ಯಾಕೆ ನೋಡ್ದ? ಏನು ಕಾರಣಕ್ಕಾಗಿ ಹೊಳ್ಳಿ ನೋಡ್ದ?
ಹೌದು ಹೌದ್ರಿಪ್ಪ.
ಅಲ್ಲೇ ಹೇಳದ ಕೈಲಾಸದಾಗ ಹೊಳ್ಳಿ ನೋಡಿದ್ರ ಅಂತೇಳಿ ಮಾತು ಕೊಟ್ಟಾನ.
ಏನಂತ ಕೊಟ್ಟಾನ?
ಕೊಟ್ಟು ತಂದೆ ಮಾತು ಕೇಳಾರ್ದ ಇಲ್ಲಿ ಹೊಳ್ಳಿ ನೋಡ್ಯಾನ.
ಹ್ಞೂ
ಹೊಳ್ಳಿ ನೋಡ್ಯಾನ ಅಂತ ಹೇಳ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ಯ ಅಮೋಘಸಿದ್ಧಂದ ಗುಡಿ ಹುಟ್ಟ್ಯದ.
ಹುಟ್ಟದ್ರಿಪ್ಪ.
ಅವ ಹೊಳ್ಳಿ ನೋಡಲಾರ್ದೆ ಹೋಗಿದ್ದವ್ರ ಈ ರಾಜ್ಯ ದಾಟಿ ಮತ್ತೆ ಯಾವ ರಾಜ್ಯಕ್ಕೆ ಹೋಗಿದ್ರು ದೇವ್ರಿಗೆ ಗೊತ್ತದ. ಹ ಅವ ಹೊಳ್ಳಿ ನೋಡ್ಯಾನ ಅಂತೇಳಿ ಸೂಪರ್ ಹಟ್ಟಿ ಒಳಗ ಶಿವ ಮಾಯ ಆಗ್ಯಾನ.
ಹೌದು ಹೌದ್ರಿಪ್ಪ ಹೌದು. ಆಗ್ಯಾನ್ರಿಪ್ಪ ಆಗ್ಯಾನ,
ಅದೇ ಮಕನಾಪುರ ಸೋಮಲಿಂಗನ ಗುಡಿ ಆಗ್ಯದ.
ಆಗ್ಯಾದ.
ಅವ ಜೇರಕರ್ತ ಗುರುವಿನ ಮಾತು ಕೇಳಾರ್ದೆ ಹೊಳ್ಳಿ ನೋಡಿರ್ಲಿಕ್ಕಂದ್ರ ನಿನ್ನ ಗುಡಿ ಇಲ್ಲಿ ಹುಟ್ಟುತ್ತಿದ್ದಿಲ್ಲ ಭೂಮಂಡಲ.
ಹಾ ಹಾ
ಯಾಕ್ರಿ ಯಾಕಕ್ಕಾರ ಹಿಂಗ ಹಿಂಗ ಜನರ ಹೂವರಿಸಿ ಮಾತು ಹೇಳ್ರಿ.
ಹೌದು ಹೌದು ಹೌದು. ಹ್ಞೂ
ಸುಮ್ಮ ಬಾಯಿಗೆ ಬರ್ಲಂಗ ಒದರಾಡಿಕೆ ಸಿದ್ಲಿಂಗ ಕೈಯ ಮೊಬೈಲ್ ಹಿಡ್ಕೊ ಕೂತ ನನ್ನ ಮುಂದೆ ನಿಮ್ಮ ಮುಂದೆ ನಡೀದಿಲ್ಲ. ಹ ಇವೆಲ್ಲ ನಮ್ಮ ಹುಡುಗರು ಸುಮ್ ಸುಮ್ನೆ ಅವ್ರು ಹೊಲ್ಯಾಕ ಹೋಗೋದು, ಸುಮ್ನೆ ನಮ್ಮ ಕೈಲಿ ಆಗಾಗೋದು ಹಿಂಗ ಆಗ್ತಾವ.
ಹ್ಞೂ ಹೌದು ಹೌದು ಹೌದ್ರಿಪ್ಪ.
ನೋಡ್ ನೋಡ್ರಿ ಬೆನ್ನ ಹತ್ತಿರನ ಅದನ್ನು ಇಲ್ಲ, ಪಕ್ಕ ಗಡಿಗಳರಿ ಅದಾರ ಅವ್ರ ಮಗ್ಗಲ.
ಇಲ್ಲ, ಇವ್ ಮೊಮ್ಮಗ ನೋಡು ತಲ್ಯಾಗ ಒಂದ್ ಪುಸ್ತಕ ಕೈಕೊಂಡು ಲಗ ಹೆಂಗ್ ಹೊಡಿತಾನ.
ಅವನಾಗ ಲಗ ನೀನೇ ಹೊಡ್ಯಂಗದಿ.
ನಮ್ಮ ಹುಡುಗ ಎಲ್ಲಾರು ಹೊಡದಂದ್ರ ಕಾಲು ಸುಮ್ಮ ಅದ್ದು ಆಗೈತನಂತೆ ಬಿಟ್ಟಾನೆ ನಾವು. ಹ್ಮ್ ಕುದ್ರಿ ಕುದ್ರಿ ಕುಂಟು ಬಿದ್ದೈತಿ.
ಏ ಇರ್ಲಿ, ಬಹಳ ಚಂದ ವಿಷಯದ ಅನುಭವದ ವಿಷಯಗಳನ್ನ ಮಾತಾಡೋಗೋಸ್ಕರವಾಗಿ ನಮ್ಮನ್ನ ತಮ್ಮ ಊರಿಗೆ ಕರೆಸಿರು ಪುಣ್ಯಾತ್ಮರೇ.
ಹೌದು ಹೌದು. ಹಾ ಹಾ ಹೌದ್ರಿಪ್ಪ.
ಇವತ್ತಿನ ದಿವಸ ನಾವು ಮಾತಾಡುವಂತ ಮಾತ ಒಂದು ಮೆಟ್ಟಲಕ್ಕೆ ಹೋಗಿ ಮುಟ್ಟಬೇಕ, ಒಂದ ತತ್ವಕ್ಕೆ ಹೋಗಿ ಮುಟ್ಟಬೇಕ.
ಹಾ ಹಾ ಮುಟ್ಬೇಕ್ರಿಪ್ಪ. ಹೌದು.
ಉಡುತಡಿ ಒಳಗೆ ಹುಟ್ಟಿ ಬಂದ್ರು ಯಾರು?
ಯಾರಿಪ್ಪ?
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ.
ಹೌದಾ?
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ ಹೊಟ್ಟಿಗೆ ಹೊಟ್ಟಿಲೆ ಹುಟ್ಟಿ ಬಂದಳು ಯಾರು?
ಯಾರೋ?
ಮಾದೇವಿ.
ಹೌದು ಹೌದು.
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ ಹೊಟ್ಟಿಲೆ ಹುಟ್ಟಿ ಬಂದಳು.
ಹಾ ಹಾ
ಅವಾಗ ಕೌಶಿಕ ಮಹಾರಾಜ ಆಕಿನ ರೂಪ ಲಾವಣ್ಯ ನೋಡಿ ಆಕಿನ ಮ್ಯಾಲ ಮನಸ್ಸು ಮಾಡ್ದ. ಕೌಶಿಕ ಮಹಾರಾಜ ಆಕಿನ ಮ್ಯಾಲ ಮನಸ್ಸು ಮಾಡಿ ಮನ್ಯಾಗ ಹೋಗಿ ತಾಯಿ ತಂದೆ ಹೇಳ್ತಾನ, ಆ, ನಿಮ್ಮ ಮಗಳ ಕೊಟ್ಟು ನನಗೆ ಲಗ್ನ ಮಾಡ್ಬೇಕಂದ.
ಹೌದ್ರಿಪ್ಪ. ಹೌದಾ? ಏನಾತ್ರಿಪ್ಪ? ಹೌದು.
ಮಹಾರಾಜ ಇದ್ದ, ಅವ ಹೇಳ್ದಂಗೆ ಜಗ ಎಲ್ಲ ನಡೀತಿತ್ತು.
ಹೌದಾ? ಹಾ ಹಾ
ಅವನ ಮಾತು ಮೀರ್ಲಾರ್ದಂಗ ಆಯ್ತು ಇವ್ರಿಗೆ ಪರಿಸ್ಥಿತಿ.
ಹೌದು ಹೌದು.
ಅವನ ಮಾತು ಮೀರ್ಲಾರ್ದಂಗ ಆಗಿ ಆಯ್ತಪ್ಪ, ನಾವು ನನ್ನ ಮಗಳ ನಿನಗೆ ಕೊಡ್ತೀವಂದ್ರು.
ಹಾಗೆ ಹೌದು.
ಕೆಟ್ಟ ಕೌಶಿಕ ಮಹಾರಾಜನ ಕೈಯಂದ ಕಡೆಯಕ್ಕಾಗಿ ಮಾದೇವಿ ಅಕ್ಕ ತಾಯಿ ತಂದೆ ಹೇಳಿದ ಮಾತ ಕೇಳಲಾರ್ದನೆ ಕಡ್ಯಾಕಾಗಿ ಬಂದ ಅನುಭವ ಮಂಟಪ ಹೊಕ್ಕಾಳ ಅಂತ ಹೇಳಿ ಜಗತ್ತಿನ ಆಕಿ ಅಕ್ಕ ಅಂತ ಹೇಳಿ ಕರಿತದ ಪುಣ್ಯಾತ್ಮರ.
ಕಡಿಯಾಕಾಗಿ ಹಾ ಹಾ
ಜಗತ್ತಿನ ಆಕಿಗೆ ಅಕ್ಕ ಅಂತ ಹೇಳಿ ಕರಿತದ.
ಹೌದು ಹೌದು, ಅಕ್ಕ ಮಹಾದೇವಿ ತಂದು.
ಜೇರ ತಾಯಿ ತಂದೆ ಮಾತು ಕೇಳಿ ಕೌಶಿಕ ಮಹಾರಾಜನ ಲಗ್ನ ಆಗಿದ್ರಂದ್ರ ಮಾದೇವಿ ಅಕ್ಕನ ಹೆಸರು ಜಗತ್ತದಾಗ ಉಳಿತೈತೆ ಅನ್ರಿ?
ಹಾ ಹಾ ಕೇಳಿ ಉಳಿತಿದ್ದಿಲ್ರಿಪ್ಪ.
ಉಳಿತಿದ್ದಿಲ್ಲ.
ಹೌದು ಹೌದು,
ಇದು ಅವ್ರ ಮಾತು ಕೇಳಾರ್ದ ಕಡಕಾಗಿ ಬಂದಾಳ ಅಂತ ಹೇಳಿ ಜಗತ್ತದಾಗ ಮಾದೇವಿ ಹೆಸರ ಉಳದದ.
ಉಳ್ದಾದ್ರಿಪ್ಪ. ಹೌದು
ಹಿಂಗ ಮಾತು ಕೇಳಿ ಜಗತ್ತದಾಗ ಯಾರ ಹೆಸರು ಉಳದದ ಹೇಳಿ ಮಂಗಳಾರತಿ ಮಾಡ್ರತ್ತ ನಿಮ್ಗೆ ಮಾತು ಹೇಳಿದನ.
ಹೌದು ಹೌದ್ರಿಪ್ಪ.
ನನ್ನ ಹಾಲು ಮತದೊಳಗ ಆಯ್ಗೊಂಡ ಪಾಯ್ಗೊಂಡ ಜಾಯಿಗೊಂಡ ಅಮರುಗೊಂಡ ತುಮರುಗೊಂಡ ಕಡೆಹುಟ್ಟು ಕರ್ತ ಶಿವ ಉಂಡಾಡು ಪದಮಗೊಂಡ ಆದಿಗೊಂಡರ ಮಕ್ಕಳು.
ಹಾ ಹಾ ಒಟ್ ಹೌದಾ
ಉಂಡಾಡು ಪದಮಗೊಂಡ ದಿನನಿತ್ಯ ಊಟ ಮಾಡಿ ಊರಾಗ ಅಡ್ಡಾಡ್ತಿದ್ದ.
ಹೌದಾ?
ಅವಾಗ ಮನ್ಯಾಗ ಅಣ್ಣತಮ್ಮರು ಬಂದು ತಂದೆ ಕೂಡ ಜಗಳ ತೆಗೆದ್ರೆ ಪದಮಗೊಂಡ ದಿನನಿತ್ಯ ಊಟ ಮಾಡಿ ಹಿಂಗೆ ಅಡ್ಡಾಡ್ತಾನ, ಖರೆ ಹೊಲಕ್ಕೆ ಒಂದು ದಿವಸ ಬರಂಗಿಲ್ಲ, ಅವನ ಹೊಲಕ್ಕೆ ಕಳಸ ತಿಳ್ಕೊಂಡು ತಂದೆ ಕೂಡ ಹಠ ತೋಟ ನಿಂತಕರ ತಂದೆ ಹೊಲಕ್ಕೆ ಅಣ್ಣತಮ್ಮರಿಗೆ ಬುತ್ತಿ ತಗೊಂಡು ಕೊಟ್ಟು ಕಳಸದ.
ಹಾ ಹಾ ಹೌದಾ? ಹೌದಾ? ಹೌದ್ರಿಪ್ಪ
ಅವಾಗ ಅಣ್ಣತಮ್ಮರು ಬುತ್ತಿ ಬಿಚ್ಚಿ ಊಟ ಮಾಡಕತ್ರು, ಪದಮಗೊಂಡು ಹೋಗಿ ನೇಗಿಲಿಗೆ ಕೈ ಹಚ್ಚದ.
ಹೌದ್ರಿಪ್ಪ.
ಅವಾಗ ಅಣ್ಣತಮ್ಮರು ಹೇಳ್ತಾರ, ಎಲ್ಲಾ ಕಡೆ ನೇಗಿಲಿ ಹೊಡಿ, ಖರೆ ಹೊಲದೊಳಗ ಮೂರು ಕಡೆ ಹುತ್ತದ, ಆ ಹುತ್ತಿಗೆ ಮಾತ್ರ ನೇಗಿಲಿ ಹಚ್ಚಬೇಡ ಅಂದ್ರು.
ಏನತ್ರಿಪ್ಪ? ಅಡ್ಯಾ ಹೌದ್ರಿಪ್ಪ ಹೌದು.
ಅವಾಗ ಪದಮಗೊಂಡಂದ, ಯಾವಾಗ ಇವರು ಹುತ್ತಿಗೆ ನೇಗಿಲು ಹಚ್ಚಬೇಡ ಅಂದ್ರ ಅದಕ್ಕೆ ನೇಗಿಲು ಹೊಡಿಬೇಕಂತ ತಿಳ್ಕೊಂಡು ಹುತ್ತಿಗೆ ನೇಗಿಲು ಹೊಡೆದ.
ಹಾ ಹಾ
ಬೆನ್ನಿಗೆ ಸಾವಿರ ರೂಪಾಯಿ ಹಿಂಡೆಲ್ಲ ಹೊರಗೆ ಬಂದು ಜಗತ್ತದೊಳಗ ಪದಮಗೊಂಡ ಅವರ ಅಣ್ಣತಮ್ಮರ ಮಾತು ಕೇಳಾರ್ದ್ರೆ ಹುತ್ತಿಗೆ ಹೋಗಿ ನೇಗಿಲು ಹೆಚ್ಚಾನ ಅಂತ ಹೇಳಿ ನಾವು ನೀವೆಲ್ಲರೂ ಭಾಗ್ಯ ಅಂದ್ರೆ ಕುರಿಗಳ ಕಾಯ್ತೇವೆ ಪುಣ್ಯಾತ್ಮರು.
ಹೌದ್ರಿಪ್ಪ. ಹಾ ಹಾ
ಪದಮಗೊಂಡ ಕುರಿ ಹೊರಗೆ ಬಂದಾವ.
ಬಂದವ್ರಿಪ್ಪ ಬಂದವ್. ಹೌದು,
ಅವ್ರ ಮಾತು ಕೇಳಿ ಹುತ್ತಿಗೆ ನೇಗಿಲು ಹಚ್ಚಲಾರ್ದೆ ಬಿಟ್ಟಿದಂದ್ರೆ ಕುರಿ ಹೊರಗ ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ. ಹೌದ್ ಹೌದು.
ಜಗತ್ತದಾಗ ಕೇಳಾರ್ದೆ ನಡೆದು ಶ್ರೇಷ್ಠದ.
ಹಾ ಹಾ ಹೌದ್ರಿಪ್ಪ
ಇದು ಮಾಳಿಂಗರಾಯನ ಸ್ಥಾನದ ಪವಿತ್ರ ಸ್ಥಾನ.
ಹೌದು.
ಇದು ಅಡವಿ ವಸ್ತಿ ಇದ್ರು ಕೂಡ ಶಾ ಜಗ ಜನಗಟ್ಟ ಶಾಂತ ಕೂಡಿದ ನೋಡ, ಬಹಳ ಆನಂದದ ಈ ಸಭಾ ನೋಡು.
ಏ ಕುಡಿಯಾರಿಪ್ಪ,
ಒಬ್ಬರ ಎದ್ದು ನಿಂತು ಏ ನೀ ಏನ್ ಮಾತಾಡ್ತಿ ಗಪ್ಪತ್ತು ಒಬ್ಬರ ಇರ್ತಾರೆ ನೋಡಿ ಸಭಾದಾಗ.
ಒಟ್ಟ ಅನ್ನಂಗಿಲ್ರಿಪ್ಪ.
ಏ ನೀ ಏನ್ ಹಾಡ್ತತ್ ಒಬ್ಬರ ಇರ್ತಾರೇನು?
ಅವ್ರ ಅನಾವ್ರ ಆ ಕಡೆ ದಂಡಿ ಕೂತಾರ ರೋಡ್ ದಂಡಿ.
ಯಾರು ಅನ್ನೋದಿಲ್ಲ.
ಹೌದು
ಯಾಕಂತ ಕೇಳಿದ್ರೆ ಇದು ಪುಣ್ಯ ಭೂಮಿ ಅದ.
ಹೌದ್ರಿಪ್ಪ.
ಈ ಪುಣ್ಯ ಭೂಮಿ ಗುಣಧರ್ಮ ಹಂಗದ.
ಹಾ ಹಾ
ನಾವು ಏನು ಮಾತಾಡ್ತೇವೆ ಅದೇ ಸಿದ್ಧಾಂತ ತಿಳ್ಕೊಂಡು ಕೂತಾರ ಅವ್ರ.
ಹೌದು.
ಎಲ್ಲ ಒಂದೊಂದು ಊರ್ ಹೋದಾಗ ಇರ್ತಾವ, ಏನ್ರಿ ಮಾತಾಡ್ಕದ, ಏ ಏನ್ ಮಾತಾಡ್ತ ಗಪ್ಪ ಹಿಂಗ ಮಾತಾಡೋರು ಇರ್ತಾರ ಪುಣ್ಯಾತ್ಮರು.
ಏ ಗಾಪ.
ಈ ಊರಾಗ ಹಂಗಿಲ್ಲ, ಬಂಗಾರ ಅಂತ ದೈವದ.
ಹೌದ್ರಿಪ್ಪ. ಹೌದು.
ಇಲ್ಲಿ ನಾವು ಏನು ಬಿತ್ತಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ಒಳ್ಳೆದ್ದನ್ನೇ ಬಿತ್ತಬೇಕಾಗ್ಯದ.
ಏನ್ರಿಪ್ಪ? ಹೌದು
ಒಳ್ಳೆದ್ದನ್ನೇ ಬಿತ್ತಿ ಒಳ್ಳೆದ್ದನ್ನೇ ಬೆಳೆದ ರಾಶಿ ಮಾಡಿ ಊರಾಗ ಕಡ್ಯಾಕ ಮಾಡಿ ಹೋಗ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ನಮ್ಮ ನಬಿ ಸಾಹೇಬರು ಮಾತಾಡುವಂತ ಮಾತ ಹೆಂಗ ಆಗ್ಯದ ಅಂತ ಕೇಳಿದ್ರೆ, ಅವರು ಸಾಹೇಬರ ಪೈಕಿನ ಅದಾರ, ಸಿಟ್ಟಿಗೆ ಬಂದ್ರೆ ಬರೋಲ್ರಕ ನಾ ಇದ್ದದ ಮಾತು ಇದ್ದಂಗೆ ಹೇಳವ.
ಹಾ ಹಾ ಹೆಂಗಾಗ್ಯದ್ರಿಪ್ಪ? ಹೌದು ಹೌದು.
ಹುಣ್ಣಿಮೆ ದಿನ ಬಾರಕ ಮುಲ್ಲಾ ಎದ್ದು ಹೊಂಟಿದ್ದತ್ತ, ಇಲ್ಲ ಸುಡುಗಾಡು ಕುಡಿ ಹಾದಿ ಕೂಡ ಹೋಗವಲ್ಲ, ಹಾದಿ ಕೂಡ ಹೊಂಟಿದ್ದ.
ಹಾ ಹಾ ಹಾದಿ ಕೂಡಿ. ಏ ಇಲ್ಲ. ಹೌದು ಹೌದು ಹೌದು
ಆ ಹಾದಿ ಮಗ್ಲ ಒಂದು ಬಾವಿ ಇತ್ತ.
ಹೌದ್ರಿಪ್ಪ.
ಬಾವಿ ತುಂಬಿ ಟಮ್ಗಾರ್ಲತ್ತಿತ್ತ.
ಹಾ ಹಾ
ಇವ ಮುಲ್ಲಾ ಸುಮ್ ದಾರಿ ಕೂಡ ಹೋಲಿಲ್ರಿ, ಹೋಗ ಬಾಯಾಗ ಹಣಿಕ್ ಹಾಕಿದ್ವಿ.
ಏನ್ ಮಾಡಿದ್ರಿಪ್ಪ? ಹಾ ಹಾ ಹಾ
ಬಾಯಾಗ ಹಣಿಕ್ ಹಾಕೋದ್ರಾಗ ಚಂದ್ರಾಮನ ನೆಳ್ಳ ಆ ಬಾಯಾಗ ಬಿದ್ದಿತ್ತು.
ಹೌದು ಹೌದು.
ಚಂದ್ರಾಮನ ನೆಳ್ಳ ಬಾಯಾಗ ಬಿದ್ದಿದ್ ನೋಡಿ, ಇದು ಮುಲ್ಲಾ ಸುಮ್ ಕುಂಡಿರ್ಬೇಕಿಲ್ರಿ.
ಏನ್ ಮಾಡಿದ್ರಿಪ್ಪ?
ಇದು ಮುಲ್ಲಾ ಯಾರತ್ತು ಚಾಂದ್ ಬಾವಡಿ ಮೇ ಗಿರ್ ಗಯಾ ಅಂದತ್ತು.
ಹಾ ಹಾ ಗಾತ ತಂದವ.
ಚಂದ್ರಾಮ ಬಾಯಾಗ ಬಿದ್ದಾನ.
ಹೌದು ಹೌದು.
ಇವನು ನೋಡ್ನ ಹಂಗೆ ಹಂಗ ಹೋಗ್ಬೇಕು, ಇವನು ತೆಗೆದು ಹೋಗ್ಬೇಕಂದವ.
ಓಹೋ.
ಮನೆಗೆ ಹೋದ.
ಹೌದಾ?
ಮನೆಗೆ ಹೋಗಿ ಒಂದು ಕುಡಿಗಿಲ ಹಗ್ಗ ತಗೊಂಡು ಬಂದ.
ಹಾ ಹಾ.
ಕುಡಿಗಿಲಕ್ಕೆ ಟೈಟ್ ಮಾಡಿ ಹಗ್ಗ ಕಟ್ಟಿ ಬೀಸಿ ಬಾಯಾಗ ಒಗದ ಜಗ್ಗಾಡಕತ್ತ.
ಕಟ್ಟಿ ಒಗದ್ರಿಪ್ಪ.
ಯಕಾಡಿ ಕುಡುವಲ ಟೈಟಿಗೆ ಬೀಳಿಲ್ಲ.
ಹಿಡಿವಲ್ತು. ಹೌದು ಹೌದು.
ಮ್ಯಾನ್ ನಿಂತಿದ್ ಮುಲ್ಲಾ ಸಾಹೇಬ್ ಅಲ್ಲಾತ್ರಿ, ಯಕಾಡಿ ಜಗ್ಗಾಡಿದ್ರು ಕುಡುವಲ್ ಹಿಡಿಯಲ್ಲ.
ಏನಂತ್ರಿಪ್ಪ?
ಏ ಹಿಡಿವೋ ಹಿಡಿವೋ ಅಲ್ಲಕತ್ ಮ್ಯಾನ್ ನಿಂತಿವ.
ಹಾ ಹಾ.
ಹಿಡಿವೋ ಹಿಡಿವೋ ಹೆಂಗ್ ಹಿಡಿಬೇಕ್ರಿ ಅದು?
ಹೆಂಗ್ರಿಪ್ಪ?
ಅಕಾಡಿ ಕಾಡಿ ಜಗ್ಗಾಡ್ದಾಗ ದಂಡಿಗೆ ಬೇರಿಗೆ ಕುಡುವಲ್ ಸಿಕ್ತ್ರಿ.
ಹಾ ಹಾ.
ಬೇರಿಗೆ ಕುಡುವಲ್ ಸಿಕ್ತು, ಟೈಟ್ ಆಯ್ತು.
ಹೌದಾ?
ಮ್ಯಾನ್ ನಿಂತು ಮುಲ್ಲಾ ಯಾನಂದ, ಈಗ ಚಂದ್ರಾಮ ಕೈ ಹಿಡ್ದಂದ.
ಏನಂದ್ರಿಪ್ಪ? ಹಾ ಹಾ ಹಾ.
ಅತಾನ ಮ್ಯಾನ್ ನಿಂತು ಐಸಪ್ಪ ಕೊಡು, ಐಸಪ್ಪ ಕೊಡು.
ಏನಂತ್ರಿಪ್ಪ? ಗಚ್ಚಿಡಿ ಗಚ್ಚಿಡಿ.
ಮ್ಯಾನ್ ನಿಂತು ಜಟಿಗೆ ಹೊಡ್ಲಕತ್ತ.
ಹಾ ಹಾ.
ಮುಲ್ಲಾನ ತಾಕತ್ ಹೆಚ್ಚಾಯ್ತು, ಹಗ್ಗದ ತಾಕತ್ ಕಡಿಮೆ ಆಯ್ತು.
ಹಾ ಹಾ.
ಜಗ್ಗಿ ಜಡಿಗೆ ಹೊಡೆದ ಚಟ್ಟನೆ ಹಗ್ಗ ಹರಿದು ತಟ್ಟನೆ ಹಂಗಾತ ಬಾಯಿ ಮೇಲೆ ಬಿತ್ತಿರಿ.
ಹಾ ಹಾ.
ಬಿದ್ದು ಏನತ್ತಾನ, ಚಾಂದ್ ಉಪ್ಪರ ಆಗ ಅಂದತ್ತು.
ಏನಂತನ್ರಿಪ್ಪ? ಹೌದು, ಚಂದ್ರ ತೆಗದಾನ ಐ ಮಗ.
ಹೇ ಯಾಮಗ ಇವ ಅಲ್ಲ, ಆ ಮುಲ್ಲ ಚಂದ್ರಾಮನ ತೆಗದಾನನ್ರಿ ಇವ?
ಹೌದು ಹೆಂಗ್ರಿ? ಹೌದು ಹೌದು.
ಇಲ್ಲ, ಚಂದ್ರಾಮ ಎಲ್ಲದಾನ?
ಇಲ್ರಿಪ್ಪ, ಇಲ್ಲ, ಅಲ್ಲೇ ಅದಾನ.
ನೀರಾಗೆ ಅದಾನ.
ಹೌದು ಹೌದು.
ಚಂದ್ರಾಮನ ನೆಳ್ಳ ಅಷ್ಟೇ ನೀರಾಗಿ ಬಿದ್ದದ.
ಇತ್ರ ನೀರಾಗ ಬಿದ್ದದ್ರಿಪ್ಪ. ಹೌದು.
ಇದರಂತೆ ದಂಡವಾರ ಮುಲ್ಲಾ ಸಾಹೇಬ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಚಂದ್ರಾಮ ಆಕಾಶದಾಗ ಅದಾನ, ಕಾಲೇ ಬಾಯಾಗ ಕುಡುವಲು ಬೀಸಾಡಬೇಡ್ರಿ ಸಾಹೇಬ್ರ, ಇಲ್ಲಿ ನಿನ್ನ ಕೆಲಸ ಕೊಡುವುದಿಲ್ಲ.
ಹಾ ಹಾ. ಹೌದು ಹೌದು.
ಇದನ್ನ ತಿಳ್ಕೊಂಡು ನನ್ನ ಜೋಡಿ ವಾದ ಮಾಡ್ರಿ.
ಹಾ ಹಾ.
ಇದು ಮರಿ ಯಾರ್ದದ?
ಯಾರ್ದ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನಾಳ್ ಹನುಮಂತ ಗೌಡನ ಮರಿ ಅದ.
ಹೌದು ಹೌದು ಹೌದು.
ಸುಮ್ಮ ಯಾರು ಜೋಡಿಯಾರ ಏನ್ರ ಮಾಡಿ ಹಿಂಗ್ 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 ಮಾಡ್ದಂಗ ನನ್ನ ಮುಂದ ಹಿಂಗ ನಡೀದಿಲ್ಲ.
ಆ ಕೆಲಸ ಆಗುದಲ್ರಿ. ಹೌದು
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರು ಅದಾರ.
ಹೌದು.
ನನಗೆ ಒಂದೇ ಒಂದು ಹೆಮ್ಮೆ ಏನದಂತ ಕೇಳಿದ್ರೆ, ನಾವು ಹಾಲು ಮತದೊಳಗೆ ಹುಟ್ಟಿ ಈ ಗುರುನಾಥನ ಸೇವಾ ಮಾಡೋದೇನು ದೊಡ್ಡ ಆಗದಲ್ಲ.
ಏನ್ರಿಪ್ಪ? ಹೊಟ್ಟಿ ಇಲ್ರಿಪ್ಪ.
ಅವರು ಇಸ್ಲಾಂ ಧರ್ಮದೊಳಗೆ ಹುಟ್ಟಿದ್ರು ಕೂಡ ಈ ಹಾಲು ಮತದ ಗುರುವಿನ ಸೇವೆ ಮಾಡ್ತಾರ ಅಂತ ಹೇಳಿ ಇದೊಂದು ಹೆಮ್ಮೆದಿಂದ ಪುಣ್ಯಾತ್ಮರು ನೀವೆಲ್ಲರಿಗೆ ಅವ್ರಿಗೊಂದು ಸಲ ಜೋರಾದ ಚಪ್ಪಲಿ ಹೊಡಿ, ಎಲ್ಲರೂ ಒಂದ್ಸಲ ಜೋರಾದ.
ಹೌದು
ಹ ಎದಕ್ಕಿದು?
ಹೌದು ಹೌದು. ಎದಕ್ರಿಪ್ಪ?
ಇಸ್ಲಾಂ ಧರ್ಮದೊಳಗೆ ಹುಟ್ಟಿ ಹಾಲು ಮತದ ಗುರುವಿನ ಸೇವಾ ಮಾಡೋದಕ್ಕೆ ಅಟ್ಟೆ ನಿನಗೆ ಟಾಳಿ, ಕರೆ ವಿಷಯಕ್ಕೆ ನಿನಗೆ ಟಾಳಿ ಇಲ್ಲ.
ಹೌದು ಹೌದು ಹೌದ್ರಿಪ್ಪ.
ಇಲ್ಲಿ ಎಲ್ಲ ನನ್ನ ತಾಯಿ ಬಳಗ ತಂದೆ ಬಳಗ ಬಹಳ ಚಂದ ಕುಡಿಯದ.
ಹೌದು.
ಯವ್ವ, ನಿಮ್ಗೆ ಅಗಳ ಒಂದು ಅನುಭವ ಬರ್ತಕ್ಕಂಥ ಮಾತು ಹೇಳಿದ.
ಹೇಳಿರಿಪ್ಪ.
ಈಗೊಂದು ನಿಮಗ್ ಮಾತು ಕೇಳ್ತೀನಿ.
ಏನ್ರಿಪ್ಪ?
ಇದೊಂದು ಮಾತು ಸತ್ಯ ಇದ್ರೆ ಸತ್ಯ ಅನ್ಬೇಕಾ, ತಪ್ಪಿತ್ತಂದ್ರೆ ಏ ಹುಡುಗ ನಿಂದು ತಪ್ಪದ ಅಗಳ ಚಂದ ಹೇಳಿದಿ, ಈ ಸಲ ನಮ್ಗೆ ಡೂಪ್ಲಿಕೇಟ್ ಮಾಡ್ದ ಅಂದ್ರು ನನಗೇನು ಅಭ್ಯಂತರ ಇಲ್ಲ.
ಹೌದು. ಏ ಇದಕ್ಕಿದ್ದಂಗೆ ಹೇಳ್ತಾರಿಪ್ಪ.
ಏನು ಕೇಳೋದು ಹೋಗೋಳಿಗೆ ಅಂತ ಕೇಳಿದ್ರೆ, ನಿಮ್ಮ ತವರು ಮನೆಯಾಗಿದ್ದಾಕರ ತವರು ಮನೆಯಾಗಿದ್ದಾಗ ನೀವು ಹಳ್ಳಕರ ಒಗಿಲಾಕ್ ಹೋಗ್ರಿ, ಬೇರೆ ದೋಬಿ ಕಟ್ಟಕರೆ ಒಗಿಲಾಕ್ ಹೋಗ್ರಿ, ನಿಮ್ಮ ತಾಯಿ ಸೀರೆ ತಗೊಂಡು ಒಗಿಲಾಕ್ ಹೋದಕರ ಇದು ನಮ್ಮ ಮೌನ ಸೀರೆ ಅದ, ಇದು ಹೊಲಸಾಗ್ಯದ ತಿಳ್ಕೊಂಡ ಅದಕ್ಕೆ ಸಬ್ಕಾರ ಹಚ್ಚಿ ಎಷ್ಟು ತಿಕ್ ತಿಕ್ಕಿ ತಿಕ್ ತಿಕ್ಕಿ ತಿಕ್ ತಿಕ್ಕಿ ಹೋಗದಿರಿ ಅವ್ವ.
ಏನ್ ಕೇಳ್ಬೇಕತ್ರಿಪ್ಪ? ಹೌದು. ಹಾ ಹಾ. ಹೌದು ಹೌದು. ಹೌದು. ಸೀರೆ ಅದ. ಹೌದು. ಹಸುನಾಗುವಂಗ
ಈ ಗುಂಡೇವಾಡಿ ಗ್ರಾಮಕ್ಕೆ ಸ್ವಸ್ಥರಾಗಿ ನಡ್ಲಾಕ್ ಬಂದ್ರ ಇದ್ರ ರಗಡ ಮಂದಿ ಇದೀರಿ.
ಅದಾರಿಪ್ಪ, ಅದಾರು.
ನಿಮ್ಮ ತವರು ಮನೆಯಾಗಿದ್ದಾಕರ ನಿಮ್ಮ ತಾಯಿ ಸೀರೆ ಎಷ್ಟು ಪ್ರೇಮದಿಂದ ಒಗದಿರಿ ನೋಡ, ಅಟ್ಟೆ ಪ್ರೇಮದಿಂದ ಗುಂಡೇವಾಡಿ ಗ್ರಾಮದೊಳಗೆ ನಿಮ್ಮ ಅತ್ತೆ ಸೀರೆ ಹೋಗಿನ ತೊಬ್ಬಕರ್ ಕೈ ಹತ್ತಿರ ನೋಡ್ತೀನಿ.
ಹೌದು ಹೌದಾ? ಹಾ, ಇಲ್ಲ ಇಲ್ರಿ, ಯಾರೂ ಒಬ್ರು ಇಲ್ಲ, ಯಾವ ಒಬ್ರು ಇಲ್ಲ.
ಯಾರು ಎತ್ತಾರ? ಹೇ
ಹ್ಮ್ ಒಂದ್ ಕಲ್ಲಾರೆ ಕೂಡ ನಾನು ಹಣಿ ಹಣಿ ಬಡ್ಕೋತೀನಿ ಸರ.
ಹೇ
ಅವ್ರು ನಮ್ಮ ಅವ್ವಗಳು ಕೈ ಎಬ್ಸೋದು ತಳಗ್ ಬರುದು ಇಲ್ರಿ, ಕೈ ಎಬ್ಸೋದು ತಳಗ್ ಬರುದು ಯಾಕೆ ಮಾಡತ್ತಾರ ನಿಮಗ್ ಕೂಣ ಆಗ್ಲಿಲ್ರಿ.
ಅಲ್ಲಿ ನೋಡಿ ಮಾರಿ ಸರಗೀಗ ಯಾಕ?
ನಾವೆಲ್ಲ ಹತ್ತಿ ಸೀರೆ ಒಗ್ದೀವ್ ಕರೆ ರೀ, ಸಾಬೂನ್ ಹಚ್ಚಲ್ಲ ಒಗ್ದಾರತ್ತ ಅವ್ರು.
ಹ ಅವ್ರು ನಮ್ಮ ಅಪ್ಪ ಬಳತ್ತಾರ,
ನೋಡ್ರಿ ಕುಲು ಕುಲು ನಗಾಕತ್ರ ಅವ್ರು.
ಅವ್ರು ನಮ್ಮ ಅಪ್ಪನ ಬಳಗತ್ತಾರ.
ಏನಂತ್ರಿಪ್ಪ?
ಹೆಂಗನೆ ಮಾಡಿ ಪರಸು ಮಾಸ್ತರ ಪೀಡ ಹೆಣ್ಮಕ್ಳ ಮೇಲೆ ತಿರುವುದು ಆತಾರ ಅವ್ರು.
ಹಾ ಹಾ ಹೌದು.
ಹಂಗಿಲ್ಲ, ಗಣಮಕ್ಳ ಕಡೆನ ಒಂದು ಪ್ರಶ್ನೆ ಇದೆ.
ಏನಂದ್ರಿಪ್ಪ?
ಗಣಮಕ್ಳ ಕಡೆ ಏನು ಪ್ರಶ್ನೆ ಅದ ಅಂತ ಕೇಳಿದ್ರೆ, ಈಗ ಮುಂಜಾನೆ ಎದ್ದು ಒಂದು ಆಕಳ ಹಿಂಡಿ ಒಂದ ಚರಿಗೆ ಒಳಗ ಹಾಲು ತುಂಬಿ ಇಡ್ರಿ, ಏನ ಒಂದು ಚರಿಗೆ ಒಳಗ ದಾರು ಇಡ್ರಿ.
ಏನ್ರಿಪ್ಪ? ಹಾ ಹಾ ಹೌದು ಹೌದು ಇಡ್ರಿಪ್ಪ. ಹಾ ಹಾ ಹೌದು.
ದಾರುದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೇಮ, ದಾರದ ಮೇಲೆ ಇಟ್ಟಿರ್ತಕ್ಕಂಥ ಹಂಬಲ ಹಾಲಿನ ಮೇಲೆ ಇಟ್ಟಿರ ತಿಳ್ಕೊಂಡು ಈ ಗುಂಡೇವಾಡಿ ಗ್ರಾಮದ ಒಬ್ಬರ ಕೈ ಹತ್ರ ಪುಣ್ಯಾತ್ಮ ನೋಡ್ತೇನೆ.
ಪ್ರೀತಿ, ಹೌದಾ? ಏ ರಗಡ ನೋಡ್ರಿ, ಇಲ್ಲಿ ನಮ್ ಕಾಕ ನೋಡಿ, ಒಟ್ಟ ಕುಡ್ದಿಲ್ಲ ನಮ್ ಕಾಕ.
ಅವನು ಅವನು ಕುಡ್ದೇ ಐತೆ.
ಸರ, ಈಗ ನಮ್ ಕಾಕ ಎರಡು ಕೈ ಎಬ್ಸಿದೀನ್ರಿ.
ಹಾ ಹಾ ಎದಕ್ಕೆ ಜನ
ಎದಕ್ಕೆ ಎಬ್ಸ್ಯಾನ ಕೂಣೈತನ್ರಿ? ಇನ್ಕ ತಕ ನನ್ನ ತಾಯಿ ಬಳಗಕ್ಕೆ ಎಲ್ಲಾರ್ಗಿ ಪ್ರಶ್ನೆ ಕೇಳ್ರಿ, ಯಾರು ಒಬ್ರು ಕೈ ಎಬ್ಸಲಿಲ್ಲ.
ಕೇಳಿದ ಎಬ್ಬಿಸ್ಲಿಲ್ಲ.
ಇವನು ಆ ಕಡೆ ಈ ಕಡೆ ನೋಡಿದ, ಯಾರು ಒಬ್ರು ಎಬ್ಸ್ತಾರ ಅಂದ್ರು ಯಾರು ಇಲ್ಲ ಅಂದ್ರ ಅವ್ರು.
ಹಾ
ನಾನು ಒಬ್ಬ ಕೈ ಎಬ್ಸಲಿಕ್ಕೆ ಗಣಸ ಮಕ್ಕಳ ಜಾತಿಗೆ ಅವಮಾನಕ ಎಬ್ಬಿಸಿ ಬಿಟ್ರ ಅವರು.
ಅಪ್ಪರ ಹುಲಿಯ
ಈಗ ಕುಡ್ದಾಗ ಕೂತಾನ್ರಿ ಮತ್ತ ಮಗ.
ಇರ್ಲಿ. ಇದು ಯಾಕೆ ಹಿಂಗ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ, ನಗನಗಸ್ತ ಕಾರ್ಯಕ್ರಮ
ಹೌದು. ಯಾಕ್ರಿಪ್ಪ ಮಾಡೋದದ್ರಿಪ್ಪ, ಮಾಡೋದದ.
ಮಾಡ್ಬೇಕಾಗ್ಯದ.
ಹೌದು.
ನಗು ಅನ್ನೋದು ಜೀವನದೊಳಗೆ ಬಹಳ ಮುಖ್ಯ ಅದ.
ಏ ಮುಖ್ಯದ್ರಿಪ್ಪ.
ನಗುವಿನಂತ ಮುಖ್ಯ ಯಾವುದು ಇಲ್ಲ.
ಇಲ್ರಿಪ್ಪ, ಇಲ್ಲ. ಹೌದು
ಒಂದು ಸಲ ಕೈ ಹಿಡಿದ ಕೈ ಚಪ್ಪಳೆ ಹೊಡೆದ್ರಂದ್ರ ಒಂದು ರೋಗ ನಿವಾರಣೆ ಆಗ್ತದೆ.
ಹೌದು. ಏ ಹಾಕದ್ರಿಪ್ಪ, ಹಾಕದ.
ಒಂದು ಮನುಷ್ಯ ಜೀವನದೊಳಗ ನಕ್ಕಂದ್ರ ಆ ಮನುಷ್ಯಾಗಿದ್ದಿರ್ತಕ್ಕಂಥ ಕಷ್ಟ ಹೋಳಾಗ್ತದ.
ಹಾ ಹಾ ಹೌದು. ಹೋಗಳಕ್ಕದ್ರಿಪ್ಪ.
ನಾವು ನೀವು ಮನಿ ಒಳಗ ಯಾವುದೇ ಒಂದೊಂದು ಟೆನ್ಷನ್ ಒಳಗ ಇರ್ತೇವು, ಯಾವುದೇ ಒಂದೊಂದು ಟೆನ್ಷನ್ ಒಳಗ ಬಂದು ಇಲ್ಲಿ ಹಾಡಿಕೆ ಕೇಳಕ್ ಕೂತಿರ್ತೇವು.
ಹೌದು. ಇರ್ತೇವ. ಹೌದ್ರಿಪ್ಪ.
ನಮ್ಮ ಮಾತು ಕೇಳಿ ನೀವು ಒಮ್ಮೆ ಮನ ಬಿಚ್ಚಿ ನಕ್ರಿಪ್ಪ ಅಂತ ಅದು ಟೆನ್ಷನ್ ಎಲ್ಲ ತಲೆಂದು ಹೋಳಾಗಿ ಹೋಗ್ತತಿ.
ಕೇಳಿ ಹೋಗ್ಕದ್ರಿಪ್ಪ. ಹೌದು ಹೌದು.
ಅದರ ಸಲುವಾಗಿ ಇವತ್ತಿನ ದಿವಸ ನಮ್ಮನ್ನ ಮತ್ತೆ ನಮ್ಮ ಸರ್ಜೋಡಿ ಸಹ ಕಲಾವಿದರನ್ನ ಇವತ್ತಿನ ದಿವಸ ಕೂಡಿಸಿದಾಗ್ಯದ ಪುಣ್ಯಾತ್ಮರೇ.
ಹಾ ಹಾ ಹೌದು. ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ ಇಲ್ರಿಪ್ಪ.
ಜಗತ್ತದ ಒಳಗ ಕೇಳಾರದೆ ಮಾಡುದು ಶ್ರೇಷ್ಠ ಅಂತಕ್ಕಂಥ ವಾದನ್ನ ಹೇಳಿ.
ಹೌದಾ? ಶ್ರೇಷ್ಠ.